ನಾಲ್ಕು ವರ್ಷ ಆಯಿತು ಯಾರು ನಮ್ಮ ಅತ್ತೆ ಮತ್ತು ತಂದೆ ತೀರಿ. ಈಗ ಅದಕ್ಕೆ ನ್ಯಾಯ ಸಿಗಲಿಲ್ಲ. ಅವ್ರು ಯಾರು ಅಂತೇಳಿ ಗೊತ್ತಾಗಲಿಲ್ಲ. ನಮಗೆ ಆರೋಪಿಗಳು ಬೇಕಂದರೆ ನಮಗೆ ನ್ಯಾಯ ಸಿಗಬೇಕು, ತಂದೆಗೆ ಆತ್ಮಕ್ಕೆ ಸದ್ಗತಿ ಸಿಗಬೇಕು, ಅತ್ತೆಗೆ ಸದ್ಗತಿ ಸಿಗಬೇಕು. ನಾಯಿಗೆದ್ದಷ್ಟು ಮರ್ಯಾದೆ ನಮಗೆಲ್ಲ ಮನುಷ್ಯರಿಗೆ. ಅದು ಈ ನಮ್ಮ ಪೆಟ್ಟಿಗೆ ಅಂತ ಎಲ್ಲ ಬಿಸಾಡಿ ಅದರಲ್ಲಿದ್ದ ಬಂಗಾರವನ್ನು ಹಾಗೆ ಬಿಟ್ಟು ಅದರಲ್ಲಿದ್ದಂತಹ ಯಾವುದು ರೆಕಾರ್ಡ್ಗಳೆಲ್ಲ ಉಂಟು ನೋಡಿ, ಆ ಸಂಬಂಧಪಟ್ಟ ಮನೆಗೆ ಮನೆಯ ದಾಖಲೆಗಳು ಅದನ್ನೆಲ್ಲ ತೆಗೆದುಕೊಂಡು ಹೋಗಿದ್ದಾರೆ. ಸುಪ್ರೀಂ ಕೋರ್ಟ್ ಇರಲಿ, ರಾಜ್ಯ ಸರ್ಕಾರ ಇರಲಿ, ಅಲ್ಲ ಯಾವುದು ಹೈಕೋರ್ಟ್ ಇರಲಿ, ಪೊಲೀಸ್ಗಳಿರಲಿ, ಅವರ ಮನೆಯಲ್ಲಿ ಸಹ ಹೀಗೆ ಆದರೆ ಏನು ಮಾಡ್ತಾರೆ ಅವರು? ಆ ಸುಪ್ರೀಂ ಕೋರ್ಟು ಸ್ವ ಇಚ್ಛೆಯಿಂದ ಇದನ್ನು ತನಿಖೆ ಮಾಡಬೇಕು. ಅಲ್ಲಿ ಹಣ ಸಿಗ್ತದೆ ಅಂತೇಳಿ ಈಗ ಅಡ್ಡದಾರಿಗೆ ಅವ್ರು ಕೆಲಸ ಮಾಡ್ತಾರೆ, ಯಾವುದೇ ಇಲಾಖೆಯವರು. ನಮ್ಮ ಮನೆಯಲ್ಲಿ ಮಾತ್ರ ಆದರೆ ತೊಂದರೆ ಆಗ ಬೇಜಾರಾಗೋದು ಅವರಿಗೆ. ನಮ್ಮ ಮನೆಯಲ್ಲಿ ಆದರೆ ತೊಂದರೆ ಯಾರಿಗೂ ಆಗಿದೆ ಅಂತೇಳಿ ಯೋಚನೆ ಮಾಡೋದಾ?
ನಮಸ್ಕಾರ.
ನಮಸ್ತೆ.
ತಮ್ಮ ಪ್ರಕರಣ ಯಾವ ರೀತಿಯಲ್ಲಿ ಸಾಗ್ತಾ ಇದೆ, ಒಂದು ಅಪ್ಡೇಟ್ ಅನ್ನ ವೀಕ್ಷಕರಿಗೆ ಕೊಡ್ಬೋದಾ?
ಈಗ ಅಪ್ಡೇಟ್ ಅಂದರೆ ನಾವೀಗ ಕೋರ್ಟಿಗೆ ಹಾಕಿದ್ದೆವು, ಕೋರ್ಟ್ ಇದು ಏನು ಹೈಕೋರ್ಟಿಗೆ. ಈಗ ಹೈಕೋರ್ಟಲ್ಲಿ ಮೊನ್ನೆ ನಾವು ಇಲ್ಲಿ ಎಸ್ ಐ ಟಿ ಬರುವಾಗ ಎಸ್ ಐ ಟಿಗೆ ನಾವು ಕೊಡಲಿಕ್ಕೆ ಹೋಗುವಾಗ ಹೈಕೋರ್ಟಿಂದ ತೆಗೆದು ಎಸ್ ಐ ಟಿ ಕೊಟ್ಟಿದ್ದೇವೆ. ಎಸ್ ಐ ಟಿಯಲ್ಲಿ ಅವರು ರಿಂಬಾರ ಕೊಟ್ಟಿದ್ದಾರೆ, ನಮಗಿದು ಬರುವುದಿಲ್ಲ ಅಂತೇಳಿ. ಆಮೇಲೆ ನಾವೀಗ ಸುಪ್ರೀಂ ಕೋರ್ಟಿಗೆ ಹಾಕುವ ಐಡಿಯಲ್ಲಿ ಇದ್ದೇವೆ, ಇನ್ನು ಹಾಕಬೇಕಂತಿದ್ದೇವೆ ಈಗ.
ಅಂದರೆ ಸುಪ್ರೀಂ ಕೋರ್ಟ್ಗೆ ಹಾಕುವಾಗ ಯಾರಾದರೂ ನಿಮಗೆ ಬೆಂಬಲ ಕೊಡ್ತಾ ಇದ್ದಾರಾ ಅಥವಾ ನೀವೇ ಸ್ವತಃ ಖರ್ಚು ವೆಚ್ಚ?
ಖಂಡಿತ ಸೌಜನ್ಯ ಹೋರಾಟ ಸಮಿತಿ ಎಲ್ಲ ಎಲ್ಲರೂ ಸೇರಿ.
ಹೌದು, ಅಂದರೆ ಖರ್ಚು ವೆಚ್ಚಗಳನ್ನು ಯಾರು ಭರಿಸ್ತಾ ಇದ್ದಾರೆ ಅಂತ,
ಖರ್ಚು ವೆಚ್ಚಗಳು ಈಗ ನೋಡಬೇಕು ಹೇಗೆ ಅಂತೇಳಿ. ಈಗ ಸದ್ಯಕ್ಕೆ ಯಾರು ತಗೊಳ್ಳಿಲ್ಲ, ಖರ್ಚು ಖಂಡಿತ ಕೊಟ್ಟಿದ್ದಾನೆ ಅಂತ ಹೇಳಿದ್ದಾರೆ.
ಯಾರಾದರೂ ಸಹಕಾರ ಕೊಡ್ತೇನೆ ಅಂತ ಹೇಳಿದಾರಾ? ಹೌದಾ,
ನಮ್ಮ ಸೌಜನ್ಯ ಹೋರಾಟ ಸಮಿತಿಯವರೇ ಹೇಳಿದ್ದಾರೆ ಕೊಡ್ತೇವೆ ಅಂತೇಳಿ. ಹಾಗಾಗಿ ಈಗ ಅದು ನಡೀತಾ ಉಂಟು ಅದರ ಪ್ರಕ್ರಿಯೆಗಳು.
ಓಕೆ. ಅಂದರೆ ಒಂದು ರೀತಿಯಲ್ಲಿ ಈ ಒಂದು ಪ್ರಕರಣದಲ್ಲಿ ರೀಸೆಂಟಾಗಿ ನೀವು ಮತ್ತೆ ತನಿಖೆಯನ್ನು ಸ್ಟಾರ್ಟ್ ಮಾಡಿದ್ರಲ್ವ, ಈ ಒಂದು ವಿಚಾರದಲ್ಲಿ ಬೆಳಕಿಗೆ ಬಂತು ಎಸ್ ಐ ಟಿ ಬಂದ ನಂತರ.
ಹೌದು ಹೌದು
ಸೊ ಆ ಒಂದು ಸಂದರ್ಭದಲ್ಲಿ ನೀವು ಈ ಒಂದು ಅರ್ಜಿಯನ್ನು ಕೊಟ್ಟಿದ್ರಿ, ಇಲ್ಲಿ ತನಿ ಎಸ್ ಐ ಟಿ ತನಿಖೆ ಮಾಡಬೇಕು ಅಂತ ಹೇಳಿ ಎಸ್ ಐ ಟಿ ಹಿಂಬರ ಬರೆದು ಕೊಟ್ಟಿದ್ದು ನಿಮಗೆ.
ಹೌದು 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 ಕೊಟ್ಟಿದ್ದೆ, ಹೌದು.
ಸೊ ನಂತರ ನಡೆದ ಬೆಳವಣಿಗೆ ಅಂತದ್ದು
ನಂತರ ಏನಂತೇಳಿ ನಮಗೆ ಮಾಹಿತಿ ಇಲ್ಲ ಈಗ.
ಮಾಹಿತಿ ಕೊಡಲೇ ಇಲ್ಲ,
ಇಲ್ಲ ಇಲ್ಲ ಏನಿಲ್ಲ, ಅದೇ ಹಿಂಬರ ಏನು ಕೊಟ್ಟಿದ್ದಾರೆ ನಮಗೆ ಅದು ಬರುವುದಿಲ್ಲ ಅಂತ ಅಷ್ಟೇ.
ಬರುವುದಿಲ್ಲ ಅಂತೇಳಿ ಹಿಂಬರ ಕೊಟ್ಟಿದ್ದಾರೆ.
ಹೌದೌದು, ನನಗೆ ನಮಗೆ ಅದು ಬರುವುದಿಲ್ಲ, ನೀವು ಲೋಕಲ್ ಪೊಲೀಸ್ನಲ್ಲಿ ವಿಚಾರಿಸಿ ಅಂತೇಳಿ ಕೊಟ್ಟಿದ್ದಾರೆ.
ಹ್ಞೂ
ಹಾಗಾಗಿ ನಾವು ಅದನ್ನು ನಾವು ಈಗ ಹಾಗೆ ಬಿಡೋದು ಬೇಡ ಅಂತೇಳಿ ನಾವು ಸುಪ್ರೀಂ ಕೋರ್ಟಿಗೆ ಹಾಕುವ ಅಂತೇಳಿ ಒಂದು ಐಡಿಯಾದಲ್ಲಿದ್ದೇವೆ.
ಇವಾಗ ನೀವು ಏನು ಮಾಡ್ತಾ ಇದ್ದೀರಾ ಅಂತ?
ಈಗ ಸುಪ್ರೀಂ ಕೋರ್ಟಿಗೆ ಹಾಕುವ ಅಂತ ಹೇಳಿದ್ದೇವೆ.
ಅಲ್ಲಲ್ಲ, ನಿಮ್ಮ ಪರ್ಸನಲಲ್ಲಿ ನೀವು ಈಗ ಏನು ಮಾಡ್ತಾ ಇದ್ದೀರಿ ಕೆಲಸ?
ಹಾಂ, ಪರ್ಸನಲಿ ಅಲ್ಲ, ಕೆಲಸ ನಾನೀಗ ಬಿ ಬಿ ಕಲೆಕ್ಷನ್ ಮಾಡ್ತಾಯಿದ್ದೇನೆ ಸೊಸೈಟಿದು, ಅದೇ ನಮ್ಮ ಉದ್ಯೋಗ.
ಹ್ಞೂ ಬ್ಯಾಕ್ಗ್ರೌಂಡು,
ಬ್ಯಾಕ್ಗ್ರೌಂಡ್ ಏನಿಲ್ಲ, ನಾವು ಮನೆ ಮಾತ್ರ, ಮತ್ತು ಅದರಲ್ಲಿ ಜೀವನ ಹೋಗ್ಬೇಕು ನಮಗೆ.
ಕುಟುಂಬಸ್ಥರು, ನೀವು ಕುಟುಂಬಸ್ಥರ ಮಕ್ಕಳು?
ಕುಟುಂಬ ಮಕ್ಕಳಿದ್ದಾರೆ, ಹೆಂಡ್ತಿದ್ದಾರೆ, ಅವ್ರ ಹೆಂಡ್ತಿ ಸಹ ಕೂಲಿ ಕೆಲಸಕ್ಕೆ ಹೋಗ್ತಾರೆ.
ಹಾಂ ಹ್ಞೂ
ನಾನು ಸಹ ಇದೇ ಕೆಲಸ ಮಾಡೋದು. ಮಕ್ಕಳು ಸಣ್ಣ ಮಕ್ಕಳು ಶಾಲೆಗೆ ಹೋಗ್ತಾರೆ ಸಣ್ಣ.
ಹ್ಞೂ ಯಾಕೆ ನಿಮಗೆ ಮತ್ತೆ ಈ ಪ್ರಕರಣವನ್ನು ಮತ್ತೆ ಮರು ತನಿಖೆ ಮಾಡಬೇಕು ಅಂತ ಆಯಿತು?
ಮತ್ತು ಮರುತನಿಖೆ ಅಂತ ಹೇಳಿದರೆ ಅಲ್ಲಿಗೆ ನ್ಯಾಯ ಸಿಗಲಿಲ್ಲ ನೋಡಿ, ಯಾರಂತೇಳಿ ಗೊತ್ತಾಗಲಿಲ್ಲ, ಕೊಂದವರು ಯಾರಂತೇಳಿ ಗೊತ್ತಾಗಲಿಲ್ಲ. ನಮಗೆ ಆರೋಪಿಗಳು ಬೇಕಂದರೆ ನಮಗೆ ನ್ಯಾಯ ಸಿಗಬೇಕು, ತಂದೆಗೆ ಆತ್ಮಕ್ಕೆ ಸದ್ಗತಿ ಸಿಗಬೇಕು, ಅತ್ತೆಗೆ ಸದ್ಗತಿ ಸಿಗಬೇಕು. ಹಾಂ, ಆವತ್ತಿನ ನಾವು ಕಾಯ್ತಾ ಇದ್ದೇವೆ, ಸರ್ಕಾರ ತೆಗೆಸಿಕೊಡ್ಬೋದು ಅಂತೇಳಿ ಕಾಯ್ತಾ ಇದ್ದೇವೆ. ಪ್ರಯತ್ನ ಪಟ್ಟು ಪಟ್ಟು ಸಾಕಾಯಿತು ನೋಡಿ ಇಲ್ಲಿ.
ಅಂದರೆ ಈ ಒಂದು ಪ್ರಕರಣದಲ್ಲಿ ನಿಮ್ಮ ಜಾಗವನ್ನು ಯಾರಾದರೂ ಕಬಳಿಸಿದಾರಾ ಅಂತ?
ಖಂಡಿತ ಕಬಳಿಸಿದ್ದಾರೆ. ಯಾಕೆಂದರೆ ಅಲ್ಲೀಗ ನಮ್ಮ ಧರ್ಮಸ್ಥಳದವರ ಇದರಲ್ಲಿ ಇದು ಹೋಟ್ಲಾಗಿದೆ, ಯಾವುದು ನಮ್ಮ ಅಯೋಧ್ಯೆ ಆತಿಥ್ಯದಲ್ಲಿ ಹೋಟ್ಲಾಗಿದೆ, ಲಾಡ್ಜಿಂಗ್ ಆಗಿದೆ.
ಹ್ಞೂ
ಹಾಗಾಗಿ ಅದೇ ಅವರ ಜಾಗದಲ್ಲಿ ಉಂಟು. ಈಗ ನಮ್ಮ ಜಾಗ ತಗೊಂಡು ಅವರ ಜಾಗ ಅಂತೇಳಿ ಮಾಡಿಕೊಂಡು.
ಅಂದರೆ ಆ ಜಾಗವನ್ನು ನೀವು ಮಾರಿದ್ರಾ ಅಥವಾ ನಿಮ್ಮ
ಇಲ್ಲಪ್ಪ ಇಲ್ಲಪ್ಪ, ಮಾರಿಲ್ಲ, ಏನಿಲ್ಲ. ಅವರು ಅಲ್ಲಿ ಜೀವನ ಮಾಡ್ತಾಯಿದ್ರು. ಯಾವರು ರಿಟೈರ್ಡ್ ಆಗಿ ತಂದೆ ಮತ್ತು ಅತ್ತೆ
ಅಂದರೆ ಅಂದರೆ ಆ ಜಾಗದ ದಾಖಲೆಗಳು ನಿಮ್ಮ ಹತ್ರ?
ದಾಖಲೆಗಳು ಇತ್ತು ನಮ್ಮ ಹತ್ರ. ಅದನ್ನು ಅವರು ಯಾರು ತಂದೆ ಮತ್ತು ಅತ್ತೆಯನ್ನು ಕೊಂದಿದ್ದಾರ ಅವರು ಅಲ್ಲಿ ಕೊಂದು ಈ ನಮ್ಮ ಪೆಟ್ಟಿಗೆ ಅಂತ ಎಲ್ಲ ಬಿಸಾಡಿ ಅದರಲ್ಲಿದ್ದ ಬಂಗಾರವನ್ನು ಹಾಗೆ ಬಿಟ್ಟು ಅದರಲ್ಲಿದ್ದಂತಹ ಯಾವುದು ರೆಕಾರ್ಡ್ಗಳೆಲ್ಲ ಉಂಟು ನೋಡಿ, ಆ ಸಂಬಂಧಪಟ್ಟ ಮನೆಗೆ ಮನೆಯ ದಾಖಲೆಗಳು ಅದನ್ನೆಲ್ಲ ತೆಗೆದುಕೊಂಡು ಹೋಗಿದ್ದಾರೆ ಮಾತ್ರ.
ಬರೀ ದಾಖಲೆಗಳನ್ನು ಮಾತ್ರ ತಗೊಂಡು ಹೋಗಿದ್ದಾರೆ.
ಹೌದೌದು, ಹೆಕ್ಕೊಂಡು ಹೋಗಿದ್ದಾರೆ.
ಸೊ ಆ ಒಂದು ಕಾರಣದಿಂದ ನೀವು ಅವರೇ ಅಂತ ಹೇಳಿ.
ಹೌದೌದು, ಅವರಂತ ಹೇಳಿ ನನ್ನ ತಾಯಿ ಸಹ ಅವರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಯಾರು ಹರ್ಷೇಂದ್ರ ಮೇಲೆ.
ಹ್ಮ್ ಹ್ಮ್
ಹಾಗಾಗಿ ಅದನ್ನು ಅವರು ತನಿಖೆ ಮಾಡಲಿಲ್ಲ ನೋಡಿ, ಅದಕ್ಕೆ ಅಲ್ಲಿಯೇ ಬಿಟ್ಟಿದ್ದಾರೆ, ಅದನ್ನು ವಿಚಾರ ಮಾಡೋದಿಲ್ಲ. ಈಗ ಎಸ್ ಐ ಟಿ ಬಂದು ಸುಮ್ಮನೆ ಬುರುಡೆ ವಿಷಯ ಅಂತೇಳಿ ಬಂದು ಅದನ್ನೇ ಮಾಡ್ತಾ ಇದ್ದಾರೆ ಹೊರತು ಇದಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ಎನ್ಕ್ವೈರಿ ಮಾಡಿದ್ರೆ ನಮಗೆ ಬರುತ್ತೆ ಬರುವುದಿಲ್ಲ ಅಂತ ಹೇಳ್ತಾರೆ.
ಅಂದ್ರೆ ಈ ಒಂದು ಎಸ್ ಐ ಟಿ ಆದೇಶದಲ್ಲಿ ಧರ್ಮಸ್ಥಳದ ಪ್ರತಿಯೊಂದು ಪ್ರಕರಣವನ್ನು ತನಿಖೆ ಮಾಡಬೇಕು ಅಂತಿತ್ತು.
ಹಾಂ, ಹೌದು
ಸೊ ಅದನ್ನು ನೀವು ಉಲ್ಲೇಖ ಮಾಡಿದ್ರ ಅಂತ ನಿಮ್ಮ ಒಂದು ದ ದೂರಿನಲ್ಲಿ?
ಹೌದೌದು, ನಾವು ನಮ್ಮದನ್ನು ಸಹ ತನಿಖೆ ಮಾಡಬೇಕಂತೇಳಿ ನಾವು ಸಪ್ರೇಟಾಗಿ ಕೊಟ್ಟಿದ್ದೇವೆ ನಮ್ಮದೇ ಅಂತೇಳಿ ನಾವೇ ಹೋಗಿ ಕೊಟ್ಟದ್ದು. ಹಾಗಾಗಿ ಅವರು ಮ ಸ್ಟಾರ್ಟಿಗೆ ತಗೊಂಡ್ರು, ಆಮೇಲೆ ಹಿಂಬರಹ ಕೊಟ್ಟು ಕಳಿಸಿದ್ದಾರೆ ಇಲ್ಲ ಅಂತೇಳಿ.
ಇಲ್ಲ ಅಂತ ಹೇಳುವಾಗ ನೀವು ಬೆಳ್ತಂಗಡಿ ಸೆ ಕೋರ್ಟ್ ಏನಿದೆ ಅಲ್ಲಿ ನೀವು ಒಂದು ಅರ್ಜಿಯನ್ನು ಹಾಕ್ಬೋದಿತ್ತು ಅಂತ.
ನ ಹಾಂ, ಅಲ್ಲ, ಅರ್ಜಿ ಬಲ್ಲ ಹಾಕಲಿಕ್ಕೆ ಅದಕ್ಕೆ ನಮಗೆ ಸೌಜನ್ಯ ಹೋರಾಟ ಸಮಿತಿಯವರು ನಾವು ಹೇಳಿ ಹೇಳ್ತಾರೆ ನೋಡಿ, ಅದು ಹೋಗುವ ಒಂದು ಸ್ಟೆಪ್ ಉಂಟು ನೋಡಿ. ಈಗ ಒಂದು ಹಂತದಲ್ಲಿ ಇದು ಹೇಗೆ ನಡೀತದೆ ಅಂತೇಳಿ ನೋಡಿಕೊಂಡೇ ಅದಕ್ಕೆ ಮುಂದುವರಿಬೇಕಾಗ್ತದೆ. ಹಾಗಾಗಿ ನಾವು ಅಷ್ಟು ಅರ್ಜೆಂಟ್ ಮಾಡಲಿಲ್ಲ ಅದಕ್ಕೆ. ಈಗ ಅದನ್ನು ಫಿನಿಶಿಂಗ್ ಆಗುವ ರೀತಿಯನ್ನು ನೋಡಿಕೊಂಡು ನಮಗೆ ಮುಂದಡಿ ಇಡಬೇಕಾಗ್ತದೆ ಅಲ್ಲಿ.
ಅಂದ್ರೆ ಮುಂದೆ ನೀವು ಇಲ್ಲಿ ಏನು ಆಗ್ತಾ ಇಲ್ಲ, ಸುಪ್ರೀಂ ಕೋರ್ಟಿಗೆ ಹೋಗಿ ಈ ಒಂದು ಪ್ರಕರಣದ ಇತ್ಯರ್ಥ ಮಾಡಿಕೊಡ್ತೀನಿ
ಹೌದೌದೌದು ಹೌದೌದೌದು, ಅದೇ ರೀತಿ ಹೋಗುವ ಅಂತ ಹೇಳಿದ್ದೇವೆ ನಾವು.
ಅಂದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ನ್ಯಾಯ ಸಿಗುವಂತ ಭರವಸೆ ಏನಾದರೂ ಇದೆಯಾ?
ಖಂಡಿತ ನಾವೊಂದು ಎಂತ ಕನಸಿನಲ್ಲಿ ಇಟ್ಕೊಂಡು ನಾವು ಭಾವನೆ ನಂಬಿದೆ ಅಂತ ಹೇಳ್ತಾರೆ ಈ ಹಿರಿಯರು ಹೇಳಿದ ಮಾತಿನಾಗೆ. ನಾವು ಇಲ್ಲಿ ಸಂವಿಧಾನ ಉಂಟು, ಇಲ್ಲಿ ಬೇಕಾದಷ್ಟು ವ್ಯವಸ್ಥೆಗಳುಂಟು, ಕಾನೂನು ವ್ಯವಸ್ಥೆ ಉಂಟು, ನ್ಯಾಯಾಂಗ ಕಾರ್ಯಾಂಗ ಎಲ್ಲ ಸರಿಯಾಗಿ ಉಂಟು ಅಂತೇಳಿ ನಂಬಿಕೊಂಡು ಹೋಗಿ ಅದರ ಮೇಲೆ ವಿಶ್ವಾಸ ಇಟ್ಟಿದ್ದೇವೆ. ಮತ್ತು ಅಲ್ಲಿ ತಪ್ಪಿದ ದಾರಿ ಹೋದರೆ ನಾವು ಏನು ಮಾಡಲಿಕ್ಕೆ ಆಗೋದಿಲ್ಲ. ಕೊನೆ ಅಂತ ಎಂದು ನಾವು ಸಾಯಬೇಕಷ್ಟೇ, ಅಲ್ಲಿ ಉತ್ತರ ಸಿಗೋದಿಲ್ಲ ನಮಗೆ ಎಂತ ಅಂತೇಳಿ. ಯಾಕೆ ಅಂತೇಳಿ ಇಲ್ಲಿಯೇ ಕೆಲ ಹಂತದಲ್ಲಿ ಇಷ್ಟೆಲ್ಲ ಆಗುವಾಗ ಇನ್ನು ಆ ಒಂದನ್ನು ನಂಬಿ ಹೇಗೆ ಬರುವುದು ಅಂತೇಳಿ, ಅದು ನಂಬಿಕೆ ಇಲ್ಲ ಅಂತೇಳಿ ಹೇಳು ಹೇಳುವುದಲ್ಲ. ಈಗ ಅಲ್ಲಿ ಎಂತ ಮಾಡೋದು, ಇದೇ ರೀತಿ ಉತ್ತರ ಬಂದರೆ. ಈಗ ನೋಡಿ ಮಹೇಶನಿಗೆ ಹೇಗೆ ಆಗಿದೆ, ಅಲ್ಲಿ ಗಡಿಪಾರು ಮಾಡೋದಂತ. ಗಡಿಪಾರು ಅಂತೇಳಿ ಅದು ಯಾವಾಗಿದ್ದದು? ಬ್ರಿಟಿಷರ ಕಾಲದಲ್ಲಿ ಇದ್ದದ್ದು. ಈಗಿನ ಕಾಲದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಅದೆಂತ ಗಡಿ ಗಡಿಪಾರು ಅಂತೇಳಿ ಇರುವುದು? ಅದು ನಂಬುವಂಥದ್ದು. ಈ ಈ ಕಾನೂನು ವ್ಯವಸ್ಥೆಗೆ ಇಷ್ಟೆಲ್ಲ ಇರುವಾಗ, ಈಗ ಸುಪ್ರೀಂ ಕೋರ್ಟ್ ಇರಲಿ ಯಾವುದೇ ಕೋರ್ಟ್ಗಳಿರಲಿ, ಇಷ್ಟು ದೊಡ್ಡ ಗಲಭೆಗಳಾಗುವಾಗ ಅಲ್ಲ, ಇಷ್ಟು ದೊಡ್ಡ ಒಂದು ಕೇಸ್ ಇರುವಾಗ ಸ್ವ ಇಚ್ಛೆಯಿಂದ ತನಿಖೆ ಮಾಡಬೇಕಿತ್ತು. ಅದನ್ನು ನಾವು ದೂರು ಕೊಡೋದಲ್ಲ. ಇಷ್ಟೆಲ್ಲ ಹೋರಾಟಗಳಾಗುವಾಗ ಜಿಲ್ಲೆಯಲ್ಲಿ, ತಾಲೂಕಲ್ಲಿ, ಬೇರೆ ಬೇರೆ ಕಡೆಗಳಲ್ಲಿ ನಿಮ್ಮಂಥ ಯೂಟ್ಯೂಬರ್ಗಳ ಮುಖಾಂತರ ಬರುವಂಥ ಮಾಹಿತಿಯನ್ನು ನೋಡಿಕೊಂಡು ಕೋರ್ಟು ಆಲೋಚನೆ ಮಾಡಬೇಕಿತ್ತು ಇದನ್ನು. ಯಾವುದು ಇದನ್ನು ಸ್ವ ಇಚ್ಛೆಯಿಂದ ತನಿಖೆ ಮಾಡಬೇಕು, ಇದನ್ನು ಗುಪ್ತವಾಗಿ ಇದಕ್ಕೆ ನ್ಯಾಯ ದೊರಕಿಸಿಕೊಡ್ಬೇಕು, ಇದರಲ್ಲಿ ಏನೋ ಉಂಟಂತೇಳಿ ಅದನ್ನು ಮಾಡಬೇಕಿತ್ತು. ಅದು ಅದು ಮಾಡಲಿಲ್ಲ ನೋಡಿ. ಈಗ ಇದು ನಾವು ಕಷ್ಟ ಬರಬೇಕಾಗ್ತದೆ, ಅದಕ್ಕೆ ಇಷ್ಟು ಕಷ್ಟ ಬರಬೇಕು ಇದಕ್ಕೆಲ್ಲ. ಈಗ ಒಂದು ಕ್ಲೂ ಅನ್ನು ತಗೊಂಡು ಬಾಕಿ ಅದೆಲ್ಲ ಎನ್ಕ್ವೈರಿ ಮಾಡ್ತಾರೆ. ಒಂದು ಸಣ್ಣ ಹೆಲ್ಮೆಟ್ ಕೊಟ್ಟು ಹಿಡ್ ಹಿಡ್ಕೊಂಡು ಹೋಗಾಯ್ತು ರೋಡಲ್ಲಿ, ಸಣ್ಣ ಸಣ್ಣ ವಿಷಯಗಳು ಬಂದರೆ ಬೇಗ ಓಡಿಕೊಂಡು ಬಂದು ತನಿಖೆ ಮಾಡ್ತಾರೆ. ಇದನ್ನು ಯಾಕೆ ಅಷ್ಟು ಕ್ಲು ಕುಲಂಕುಷವಾಗಿ ಒಂದು ಧೈರ್ಯವಾಗಿ ನ್ಯಾಯ ಸಿಗಬೇಕು, ಇನ್ನು ನಮ್ಮ ಮನೆಯಲ್ಲಿ ಆದಾಗೇ ಇನ್ನೊಬ್ಬರ ಮನೆಯಲ್ಲಿ ಅಂತ ಹೇಳಿ ತಿಳ್ಕೊಂಡು ಯಾಕೆ ಮಾಡೋದಿಲ್ಲ? ಸುಪ್ರೀಂ ಕೋರ್ಟ್ ಇರಲಿ, ರಾಜ್ಯ ಸರ್ಕಾರ ಇರಲಿ, ಅಲ್ಲ ಯಾವುದು ಹೈಕೋರ್ಟ್ ಇರಲಿ, ಪೊಲೀಸ್ಗಳಿರಲಿ, ಅವರ ಮನೆಯಲ್ಲಿ ಸಹ ಹೀಗೆ ಆದರೆ ಏನು ಮಾಡ್ತಾರೆ ಅವರು? ಅದೇ ರೀತಿ ಇರಬೇಕಲ್ಲ. ಈಗ ಅವರನ್ನು ದೂರುವುದು ಮಾತಾಡೋದಲ್ಲ, ಹಾಂ, ಸ ಇದು ಕೋರ್ಟೇ ಗಮನ ಕೊಡಬೇಕಲ್ಲ ಇದ್ರ ಬಗ್ಗೆ. ಅದಕ್ಕಿಂತ ದೊಡ್ಡದಲ್ವಾ? ಈಗ ಮುಖ್ಯಮಂತ್ರಿ ಇರಲಿ, ರಾಜ್ಯಪಾಲರು ಇರಲಿ, ಅದಕ್ಕಿಂತ ಮೇಲಗಳು ಯಾರು? ನಮ್ಮ ಭಾರತದಲ್ಲಿರುವಂಥ ರಾಷ್ಟ್ರಪತಿಗಳಿರಲಿ, ಸುಪ್ರೀಂ ಕೋರ್ಟ್ ಜಡ್ಜ್ ಇರಲಿ, ಅವರ ಗಮನ ಕೊಡಬೇಕಲ್ಲ. ಬಾಕಿದೆಲ್ಲ ಈಗ ನೋಡಿ, ಮೊನ್ನೆ ಇದು ಬಂತು ನಾಯಿದ್ದೆಲ್ಲ, ನಾಯಿ ತೊಂದರೆ ಕೊಡ್ತದೆ, ಅದನ್ನು ಗಮನ ಕೊಡಬೇಕಂತೇಳಿ ನಗರ ಪಾಲಿಕೆಗೆ, ಪಂಚಾಯತಿಗೆ ಎಲ್ಲ ಕೆಲವೆಲ್ಲ ಆದೇಶ ಬಂದಿದೆ ನೋಡಿ, ಅದನ್ನು ಗೂಡು ಮಾಡಿ ಕಟ್ಟಬೇಕು, ಹಾಗೆ ಮಾಡಬೇಕು, ಹೀಗೆ. ಅದಕ್ಕೆ ನಾಯಿಗೆದ್ದಷ್ಟು ಮರ್ಯಾದೆ ನಮಗೆಲ್ಲ ಮನುಷ್ಯರಿಗೆ. ಹಾಗೆ ಹಾಗೆ ಆ ಒಂದು ಸ್ಥಿತಿ ಇಲ್ಲಿ ಬಂದಿದೆ. ಎಂತ ಮಾಡೋದು ಹೇಳಿ?
ಇವತ್ತು ಕೊಂದವರು ಯಾರು ಸಮಾವೇಶದಿಂದಾಗಿ ನಿಮ್ಮ ಹೋರಾಟಕ್ಕೂ ಮತ್ತು ಇನ್ನು ಇನ್ನುಳಿದಂತಹ ಈ ಒಂದು ಪ್ರಕರಣಗಳ ಹೋರಾಟಕ್ಕೂ ಯಾವ ರೀತಿಯಲ್ಲಿ ಧೈರ್ಯ ತುಂಬುವಂಥದ್ದು ಅಂತ ಈ ಒಂದು ಇಂತಹ ಹೋರಾಟಗಳು?
ಹ್ಞೂ ಹಾಂ ಈಗ ಇಂಥ ಇಂಥ ಹೋರಾಟವನ್ನು ಮಾಡುವ ಜನಗಳು ಬೇಕಾದಷ್ಟು ಸೇರ್ಬೋದು, ಸೇರ್ ಸೇರುವುದಿಲ್ಲ ಅಂತ ಹೇಳಿದಲ್ಲ. ಈಗ ಎಂತ ಗೊತ್ತಾ, ಇಲ್ಲಿ ಒಂದು ಡಿವೈಡ್ ಆದ ಹಾಗೆ ಆಗಿದೆ. ಯಾಕೆಂತ ಹೇಳಿದರೆ ಹಣವಂತರು ಮತ್ತು ಬಡವರು ಅಂತೇಳಿ ಆಗಿದೆ ಇಲ್ಲಿ. ಹಾಗಾಗಿ ಇಲ್ಲಿ ಹಣ ಇದ್ದವರು ಒಟ್ಟು ಸೇರಿಕೊಂಡು ಬಡವರೊಂದು ಒದ್ದಾಗೆ ಮಾಡಿಕೊಂಡು ಇಲ್ಲಿ ನ್ಯಾಯ ಕೇಳುವಾಗ ಒಮ್ಮೆ ಹೇಳ್ತಾರೆ ಮಾಡಿಕೊಡ್ತೇವೆ ಅಂತೇಳಿ, ಮತ್ತೆ ಅದಕ್ಕೆ ವಿಷಯಕ್ಕೆ ಬರುವುದಿಲ್ಲ. ಹಾಂ, ನಮಗೆ ಬೇಕಾದ ಯಾರು ಯಾರು ಅನ್ಯಾಯ ಮಾಡಿದ್ದಾರೆ, ಕೊಂದಿದ್ದಾರೆ ಯಾರು ಅಂತ ಹೇಳಬೇಕಲ್ಲ, ಕೊಂದವರು ಯಾರು ಅಂತೇಳಿ ನಾವು ಕೇಳ್ತಾ ಇರುವಾಗ ಅದನ್ನೇ ಮಾಡಿಕೊಡ್ಬೇಕಲ್ಲ. ಅದನ್ನು ಇಷ್ಟು ಹೊತ್ತು ನಾವು ಇಷ್ಟು ವರ್ಷ ಕಾದು ನಾವು ಕೇಳಬೇಕಿತ್ತ ಅಂತ ಹೇಳುದು ನಾನು. ಬೇಜಾರಾಗ್ತದೆ, ಹೇಗೆ ಹೇಳುದು ಉತ್ತರ ಕೊಡುವುದು ಅಂತೇಳಿ ಆಗುವುದಿಲ್ಲ.
ಅಂದ್ರೆ ನ್ಯಾಯಾಂಗ ವ್ಯವಸ್ಥೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇರುವಂತಹ ಒಂದು ಭ್ರಷ್ಟರು ನಿರ್ಮೂಲನೆ ಆಗಬೇಕು, ಅದಲ್ಲದೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ.
ಖಂಡಿತ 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 ಅದು ಎಲ್ಲ ಅಲ್ಲಿ ಏನೆಲ್ಲ ಕೊಳಕುಂಟು ಅದೆಲ್ಲ ಹೋಗಿ ನಮಗೆ ನ್ಯಾಯ ಸಿಗುವಂಥ ವ್ಯವಸ್ಥೆ ಆಗ್ಬೋದು. ಇಲ್ಲಾಂದರೆ ಭಾರಿ ಕಷ್ಟ. ಇದು ನಿರೀಕ್ಷೆ ಮಾಡೋದು ಬಾಯಲ್ಲಿ ಹೇಳೋದು ಮಾತ್ರ, ನೀವು ಟಿ ವಿಯಲ್ಲಿ ಮಾಧ್ಯಮದಲ್ಲಿ ಕೊಡೋದು ಮಾತ್ರ, ಈ ವ್ಯವಹಾರ ಪ್ರತಿಭಟನೆ ಇರ್ಬೋದು, ಯಾವುದೇ ವ್ಯವಸ್ಥೆ ಇರ್ಬೋದು, ಅದು ನಡೆಯುವುದು ಮಾತ್ರ, ಅದಕ್ಕೆ ಅಂತಿಮ ತೀರ್ಪು ಬರುವುದಿಲ್ಲ ಅಂತೇಳಿ ಕಾಯ್ತಾ ಇರ್ತಾನೆ ಅವನು, ಗೊತ್ತಾಯ್ತಾ? ಹಾಗಾಗಿ ಬೇಜಾರಾಗ್ತಾ ಉಂಟು. ಹೇಗೆ ಮಾತಾಡೋದು, ನಿಮಗೆ ಹೇಗೆ ಉತ್ತರ ಕೊಡೋದು ಅಂತೇಳಿ ಗೊತ್ತಾಗೋದಿಲ್ಲ. ಆ ರೀತಿ ಒಂದು ಮನಸ್ಸಿಗೆ ಬರ್ತದೆ. ಈಗ ಅಂತಿಮ ಒಂದು ಅದು ಎಂಡ್ ಬರೋದು ಯಾವಾಗ? ಜೀವನ ಪರ್ಯಂತ ನಮ್ಮ ಆಯುಷ್ಯವನ್ನು ಅದೇ ಕೊಡಬೇಕಾ? ಅಲ್ಲ, ನಮ್ಮ ಟೈಮ್ ಕಳೆದ ಮೇಲೆ ಅದೇ ಆಗ್ತದಾ? ಪುನಃ ನನ್ನ ಮಕ್ಕಳು ಅದಕ್ಕೆ ಹೋರಾಟ ಮಾಡಬೇಕಾ? ಯಾವ ರೀತಿ ಇರ್ಬೋದು ಅಂತೇಳಿ ಬೇಜಾರಾಗ್ತದೆ. ನೀವು ಕೇಳುವಂಥ ಪ್ರಶ್ನೆಗೆ ಉತ್ತರ ಕೊಡಲಿಕ್ಕೆ ಅಲ್ಲಿ ಸಮಂಜಸವಾಗಿ ಆಗುವುದಿಲ್ಲ. ಅಂದರೆ ಎಂಥ ಯಾವಾಗಲೂ ಹೇಳಿದನ್ನು ಹೇಳುವುದಲ್ವ? ಎಷ್ಟು ಸಲ ಹೇಳಿ ಆಯಿತು ಇದನ್ನು ವಿಷಯ. ಒಂದು ಈ ವಿಷಯವನ್ನು ಕೂಲಂಕುಷವಾಗಿ ನಿಜವಾಗಿ ನಾನು ಒಂದೇ ಮಾತಲ್ಲಿ ಹೇಳುವುದಾದರೆ, ಈ ಸುಪ್ರೀಂ ಕೋರ್ಟು ಸ್ವ ಇಚ್ಛೆಯಿಂದ ಇದನ್ನು ತನಿಖೆ ಮಾಡಬೇಕು. ಈ ಪೊಲೀಸರಿಗೆ ಕೊಡುವಂಥದ್ದು, ಅಲ್ಲಿ ಕೊಡುವಂಥದ್ದು, ಇಲ್ಲಿ ಕೊಡು, ನೀವು ಅಲ್ಲಿ ಹೋಗಲಿಲ್ವಾ, ಇಲ್ಲಿ ಹೋಗಲಿಲ್ವಾ, ಕೋರ್ಟಿಗೆ ಹೋಗಲಿಲ್ವಾ, ಪೊಲೀಸಿಗೆ ಹೇಳಿಲ್ವಾ, ತಹಸೀಲ್ಗೆ ಹೇಳಿಲ್ವಾ ಅಂತ ಹೇಳಿದಕ್ಕೆ ಯಾಕೆ ಯಾಕೆ ಇಂಥ ಒಂದು ಎಷ್ಟು ವರ್ಷದಿಂದ ನೋಡಿ, ಕಮ್ಮಿ ಕಮ್ಮಿ ಅಂತ ನನಗೆ ತಿಳಿದ ಮಟ್ಟಿಗೆ, ನನಗೆ ನಲವತ್ನಾಲ್ಕು ವರ್ಷದಲ್ಲಿ ತಿಳಿದ ಮಟ್ಟಿಗೆ ಸಾಧಾರಣ ಒಂದು ಎಪ್ಪತ್ತು ಎಪ್ಪತ್ತೈದು ವರ್ಷದಿಂದ ನಡೀತಾ ಇದೆ ಅಲ್ಲಿ. ಇಷ್ಟು ವರ್ಷದಿಂದ ನಡೆಯುವಂಥದ್ದನ್ನೊಂದು ಕೋರ್ಟ್ ಗಮನ ಕೊಡದಿದ್ದರೆ ಎಂಥ ಒಂದು ವ್ಯವಸ್ಥೆ ಉಂಟು ನೋಡಿ ನೋಡಿ ಇಲ್ಲಿ. ಹಾಂ, ಸುಪ್ರೀಂ ಕೋರ್ಟ್ ಗಮನ ಕೊಡೋದು, ಸೊ ಹೈಕೋರ್ಟ್ ಗಮನ ಕೊಡೋದಿಲ್ಲ, ಪೊಲೀಸ್ಗಳನ್ನೇ ಕಾಯುವುದು, ನಾವು ಮನೆ ಕೊಡೋದನ್ನೇ ಕಾಯುವುದು, ಆ ದೂರು ಕೊಡೋದನ್ನೇ ಕಾಯುವುದು, ಇಷ್ಟೆಲ್ಲ ಆಗುವಾಗ ಯಾಕೆ ಗಮನ ಕೊಡೋದಿಲ್ಲ ಅಂತ ಹೇಳುದು ನಾನು. ಹಾಂ, ಸ್ವಯಂ ಪ್ರೇರಿತವಾಗಿ ತನಿಖೆ ಮಾಡಬೇಕು ಇದನ್ನು.
ಅಂದ್ರೆ ಸುಪ್ರೀಂ ಕೋರ್ಟ್ ಸ್ವಯಂ ಪ್ರೇರಿತವಾಗಿ ಒಂದು
ಅದನ್ನು ಕಾಯುವುದು ಯಾಕೆ ಅವರ ಅರ್ಜಿ ಕೊಡಬೇಕಂತೇಳಿ? ಇಷ್ಟೆಲ್ಲ ಆಗುವಾಗ ಗಮನ ಕಾಣುವುದಿಲ್ಲ ಅವರಿಗೆ. ರಾಜಕೀಯದವರಿಗೆ ಅವರಿಗೆ ಹೇಳ್ತಾರೆ, ಅವಳಿಗೆ ಬೇಜಾರಾಗ್ತದೆ ಅಲ್ಲಿ. ಅವರನ್ನು ಅವರ ಅವರನ್ನು ಹಾಗೆ ಹೇಳ್ತಾರೆ, ಇವರನ್ನು ಹೀಗೆ ಹೇಳ್ತಾರೆ, ಅವರಿಗೆ ಬೇಜಾರಾಗ್ತದೆ ಮಾತಾಡುವಾಗ. ಅವರನ್ನು ಯಾಕೆ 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 ಮಾತಾಡೋದು, ಅವರ ಹೆಸರು ತೆಗೆದು ಯಾಕೆ ಅಂತೇಳಿ ಅವರಿಗೆ ಬೇಜಾರಾಗ್ತದೆ, ಅವರಿಗೆ, ಅವರ ಅಭಿಮಾನಿಗಳಿಗೆ. ಹಾಗಾದರೆ ಯಾರಿಗೆ ನ್ಯಾಯ ತೆಗೆದು ಹೇಗೆ? ಹಾಗಾದರೆ ಅವರ ಮನೆಯಲ್ಲಿ ಮಾತ್ರ ಆದರೆ ತೊಂದರೆ ಆಗ ಬೇಜಾರಾಗೋದು ಅವರಿಗೆ, ನಮ್ಮ ಮನೆಯಲ್ಲಿ ಆದರೆ ತೊಂದರೆ ಯಾರಿಗೂ ಆಗಿದೆ ಅಂತೇಳಿ ಯೋಚನೆ ಮಾಡೋದಾ? ಅಭಿಪ್ರಾಯ ಅಂತ ಹೇಳಿದರೆ, ಈಗ ಹದಿನಾಲ್ಕು ವರ್ಷ ಆಯಿತು ಯಾರು ನಮ್ಮ ಅತ್ತೆ ಮತ್ತು ತಂದೆ ತೀರಿ, ಈಗ ಅದಕ್ಕೆ ನ್ಯಾಯ ಸಿಗಲಿಲ್ಲ.
ನಮ್ಮ ಈ ಒಂದು ವ್ಯವಸ್ಥೆಯ ಈ ರೀತಿಯನ್ನು ನೋಡುವಾಗ ನಮಗೆ ತುಂಬ ಬೇಜಾರಾಗ್ತದೆ.
ಹ್ಮ್
ನ್ಯಾಯ ಸಿಗಬೇಕಿತ್ತು, ಸಾಧಾರಣ ಇಷ್ಟೊತ್ತು ಕಾಯಬೇಕಂತ ಇರಲಿಲ್ಲ. ಇದೊಂದು ಭಾರಿ ದೊಡ್ಡ ಕೇಸೇನಲ್ಲ, ಸಣ್ಣ ಇದು.
ಹ್ಮ್
ಇದೊಂದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇಡುವ ಇಪ್ಪತ್ತು ಗಂಟೆ ಇಪ್ಪತ್ನಾಲ್ಕು ಗಂಟೆ ಸಹ ಬೇಡ ಇದನ್ನು ಹುಡುಕಲಿಕ್ಕೆ, ಅಷ್ಟು ಸುಲಭದಲ್ಲಿ ಸಿಗುವಂಥ ಒಂದು ವ್ಯವಸ್ಥೆ.
ಹ್ಮ್ ಹ್ಮ್
ಆದರೂ ಸಹ ಇಲ್ಲಿ ಕಾಂಚನ ಕುಣಿತ ಇರುವುದರಿಂದಾಗಿ ಈ ವ್ಯವಸ್ಥೆ ಅಡ್ಡದಾರಿಗೆ ಹೋಗಿದೆ.
ಹ್ಮ್
ಹಾಗಾಗಿ ಇನ್ನಾದರೂ ಈ ಇಲಾಖೆ ಇದರ ಬಗ್ಗೆ ಗಮನ ಕೊಟ್ಟು, ಅಥವಾ ಇದಕ್ಕೆ ಸಂಬಂಧಪಟ್ಟ ಸರ್ಕಾರಗಳು ಯಾವುದೀಗ ಹದಿನಾಲ್ಕು ವರ್ಷದಿಂದ ಯಾವುದೆಲ್ಲ ಸರ್ಕಾರಗಳು ಕೆಲಸ ಮಾಡಿದೆ ನೋಡಿ, ಆ ಕೆಲಸಗಳು ಈಗ ಅದು ಅದರ ನಡುವೆ ಯಾವುದೇ ಸರ್ಕಾರ ಬರಲಿ, ಅಲ್ಲಿ ವಿನ್ನಾದವರು ಎರಡು ಸಲ ಮೂರು ಸಲ ವಿನ್ನಾದವರು ಸಹ ಶಾಸಕರಿದ್ದಾರೆ, ಬೇರೆ ಬೇರೆ ಸಚಿವರಾದವರಿದ್ದಾರೆ, ಅವರಿಗೆ ಸಹ ಗೊತ್ತಿದೆ.
ಹ್ಮ್ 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 ಹ್ಮ್
ಆದರೂ ಸಹ ಯಾವುದೇ ಸರ್ಕಾರ ಬಂದರೂ ಸಹ ಅದನ್ನು ಗಮನ ಕೊಡಲಿಲ್ಲ.
ಹ್ಮ್.
ಆದರೂ ಇನ್ನಾದರೂ ಗಮನ ಕೊಡಿ, ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ನಮ್ಮ ಮನೆಗೆ ಆದ ತೊಂದರೆ ಅಂತ ಹೇಳಿ ಅವರಿಗೆ ಆದ ತೊಂದರೆ ಆದ ಇದೇ ರೀತಿ ಅಂತೇಳಿ ಭಾವನೆ ಇಟ್ಕೊಂಡು ನಮಗೆ ನ್ಯಾಯ ತೆಗೆಸಿಕೊಡಿದರೆ ಕೊಟ್ಟಿದ್ದರೆ ಒಳ್ಳೆದಿತ್ತು ಅಂತ ಹೇಳುದು ನಾನು.
ಈಗ ಸುಮಾರು ಹತ್ ಹದಿನಾಲ್ಕು ವರ್ಷಗಳಾಗಿದ್ದಾವೆ ನಿಮ್ಮ ಇದರಲ್ಲಿ.
ಹೌದು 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 ಹೌದು.
ಈ ಹಂತದಲ್ಲಿ ಯಾಕೆ, ಆ, ಯಾವ ಕಾರಣಕ್ಕಾಗಿ ನಿಮ್ಗೆ ನ್ಯಾಯ ಸಿಕ್ಕಿಲ್ಲ ಅಂತ ನೀವು ಹೇಳ್ತೀರಿ?
ಅಲ್ಲ, ಯಾವ ಕಾರಣಕ್ಕೆ ಅಂತ ಹೇಳೋದಕ್ಕಿಂತ ಇಲ್ಲಿ ಹಣವೇ ಮೈನಾಗಿ ಕಾಣ್ತಾ ಉಂಟು. ಯಾವುದಂತ ಹೇಳಿದ್ರೆ ಕಾಂಚನ ಅಂತ ಹೇಳ್ತೇವೆ ನಾವೀಗ. ಅಂದರೆ ಈ ಹಣದ ಪ್ರಭಾವದಿಂದಾಗಿ, ಲಂಚಕ ಈ ಭ್ರಷ್ಟಾಚಾರ ತುಂಬಿರುವುದರಿಂದಾಗಿ ಇದು ಸಿಗದಿರೋದಕ್ಕೆ ಮೂಲ ಕಾರಣ ಅಂತ ಹೇಳ್ತೇನೆ ನಾನು.
ಹ್ಮ್ ಹ್ಮ್
ಈಗ ಅದು ಹಣದ ಆಸೆ ಇಲ್ಲ ಇರ್ತಿದ್ರೆ ಅವನಿಗೆ ಈ ಕೆಲಸ ಆಗ್ತಿರಲಿಲ್ಲ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದ.
ಹ್ಮ್
ಅಲ್ಲಿ ಹಣ ಸಿಗ್ತದೆ ಅಂತೇಳಿ ಈಗ ಅಡ್ಡದಾರಿಗೆ ಅವ್ರು ಕೆಲಸ ಮಾಡ್ತಾರೆ.
ಹ್ಮ್
ಯಾವುದೇ ಇಲಾಖೆಗಳು, ಪೊಲೀಸ್ ಇಲಾಖೆ ಇರಲಿ, ಬೇರೆ ಬೇರೆ ಯಾವುದಕ್ಕೆ ಸಂಬಂಧಪಟ್ಟ ಇಲಾಖೆಗಳಿದೆ, ಅದೆಲ್ಲವೂ ಈ ಹಣಕ್ಕಾಗಿ ಕೆಲಸ ಮಾಡೋದ್ರಿಂದಾಗಿ ನ್ಯಾಯ ಸಿಗ್ತಾ ಇಲ್ಲ ಅಂತ ಹೇಳ್ತೇನೆ ನಾವು.
ಹ್ಮ್ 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 ಈ ಪ್ರಕರಣ ಆದ ನಂತರ, ನಿಮ್ಮ ಮನೆಯಲ್ಲೇ ಈ ಪ್ರಕರಣ ಆದ ನಂತರ ನಿಮಗೆ ಆ, ಬೇರೆ ರೀತಿಯಲ್ಲಿ ಏನಾದರೂ ಕೆಲವೊಂದು ಬೆದರಿಕೆ ಕ- ಆಗುವಂತಹ ಸನ್ನಿವೇಶಗಳೇನಾರು ಇದಾಗಿದಾವ ಅಂತ?
ಹಾಂ, ಹೌದು. ಈಗ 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 ಏನಿಲ್ಲ. ಯಾಕೆಂದೇಳಿ ಇದು ಒಂದು ಆ ಸಂದರ್ಭದಲ್ಲಿ ಬೆದರಿಕೆನೇ ಅಂತೇಳಿಲ್ಲ.
ಈಗಂತಲ್ಲ, ಆ ಸಂದರ್ಭ.
ಆ ಟೈಮಲ್ಲಿ ನಾವು ಹೇಳ್ಬೇಕಂತೇಳಿ ನಮ್ಮನ್ನು ಅವರು ಬ ಅವರ ಕೆಲಸದವರು ಬೆದರಿಸ್ತಾಯಿದ್ರು. ಯಾರನ್ನು? ನಮ್ಮ ತಂದೆಯನ್ನು, ಅತ್ತೆಯನ್ನು ಯಾವಾಗಲೂ.
ಹ್ಮ್
ನಾವಂದರೆ ಅವ್ರು ಸಿಗ್ತಿರ್ಲಿಲ್ಲ, ಯಾಕಂದರೆ ನಾವು ಶಾಲೆಗೆ ಹೋಗ್ತಿದ್ದೆವು ಅಲ್ಲಿ.
ಗೊತ್ತಾಯ್ತು.
ಅವರಿರುವಾಗ ಮತ್ತು ನಾವು ಇಲ್ಲಿ ಅಜ್ಜಿ ಮನೆಗೆ ಬರ್ತಿದ್ದೆವು.
ಹ್ಮ್
ಹಾಗಾಗಿ ನಾವು ನಡುವಲ್ಲಿ ಸಿಗ್ತಿರ್ಲಿಲ್ಲ. ಇಲ್ಲ, ಯಾಕೆಂದರೆ ನಾವು ಸಣ್ಣವಂತ ನಮ್ಮಲ್ಲಿ ಏನು ಹೇಳಿ ಪ್ರಯೋಜನ ಅಂತೇಳಿ ಗೊತ್ತಿರ್ತದೆ ಅವರಿಗೆ, ಯಾರು ಬೆದರಿಕೆ ಆಗ್ತಾರೆ ನೋಡಿ ಅವರಿಗೆ.
ಹ್ಮ್ ಹ್ಮ್
ಹಾಗಾಗಿ ಯಾರು ಸಂಬಂಧಪಟ್ಟಿರ್ತಾರೆ ನೋಡಿ, ತಂದೆ ಇರಲಿ ಅತ್ತೆ ಇರಲಿ, ಅವರಿಗೆ ಬೆದರಿಕೆ ಆಗ್ತಾಯಿದ್ರು, ನೀವು ಎದ್ದು ಹೋಗಬೇಕು ಎದ್ದು ಹೋಗ್ಬೇಕಂತೇಳಿ.
ಹ್ಮ್
ಆದರೆ ಸಹ ಅವರು ಅದಕ್ಕೆ ತಲೆ ಕೊಡಲಿಲ್ಲ, ಬೇಡ ಬೇಡ ಅಂತೇಳಿ ಅವರಷ್ಟಿಗೆ ಅವರು ಇರ್ತಾಯಿದ್ರು.
ಹ್ಮ್
ನಾನು ಸಾಯುವವರೆಗೆ ಇಲ್ಲೇ ಇರ್ತೇನೆ ಅಂತ ಹೇಳ್ತಾಯಿದ್ರು. ಆದರೂ ಸಹ ಅವರು ಅದಕ್ಕೆ ಒಂದು ಮಾನವ ದೃಷ್ಟಿಯಿಂದ ಅವರು ಬೇರೆ ವ್ಯವಸ್ಥೆ ಮಾಡಿ ಕೊಡದೆ ಅಲ್ಲಿ ವ್ಯವಸ್ಥೆ ಮಾಡಿ ನೋಡಿ ಅವರನ್ನು ಕೊಂದು ಹಾಕಿ ಅಲ್ಲಿ ಈಗ ಅಯೋಧ್ಯೆ ಆತಿಥ್ಯ ಹೋಟೆಲ್ ಆಗಿದೆ, ಲಾಡ್ಜ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದನ್ನು ನೋಡಿ ಸಹ ಈಗ ಈ ಇಲಾಖೆಗಳು ಇಷ್ಟು ದೊಡ್ಡ ಸರ್ಕಾರಗಳಿರುವಾಗ ಅದನ್ನು ನೋಡಿ ಅದನ್ನು ನ್ಯಾಯ ತೆಗೆಸ್ಕೊಡು, ಇವರಿಗೆ ಒಂದು ನ್ಯಾ ಮಾನವ ದೃಷ್ಟಿಯಲ್ಲಿ ಇವರು ಬೇರೆ ಮನೆ ಮಾಡಿ ಕೊಡಬೇಕು ಅಂತೇಳಿ ಭಾವನೆ ಸಹ ಅವರು ಬರಲಿಲ್ಲ ನೋಡಿ.
ಹ್ಮ್.
ಈಗ ತಂದೆ ತೀರಿ ಆದ ಮೇಲೆ ಮತ್ತೆ ಈ ಹೋರಾಟ ತೀವ್ರತೆಯನ್ನು ಪಡೆದುಕೊಂಡ ಮೇಲೆ ಅವರು ಸ್ವಲ್ಪ ನಮ್ಮಲ್ಲಿ ಮಾತಾಡಲಿಕ್ಕೆ ಬರ್ತಾಯಿದ್ರು, ನಿಮಗೆ ಯಾವುದು ವ್ಯವಸ್ಥೆ ಮಾಡ್ತೇವೆ, ಇದು ವ್ಯವಸ್ಥೆ ಮಾಡ್ತೇವೆ ಮಾಡ್ತೇವೆ ಅಂತೇಳಿ. ಈಗ ಅದು ಊರು ಕೊಳ್ಳೆ ಹೊಡೆದ ಮೇಲೆ ಬಂದು ಏನು ಪ್ರಯೋಜನ ಉಂಟು? ಈಗ ನಾವು ಯಾರಾದರೂ ನಮಗೆ ಹೆಲ್ಪ್ ಮಾಡಿ ಹೆಲ್ಪ್ ಮಾಡಲಿಕ್ಕೆ ಬರುವಾಗ ಇವರು ಬಂದು ಏನು ಹೇಳುವುದು ಹೇಳುವುದಲ್ವ, ಸರಿಯಲ್ಲಲ್ಲ ಅಂತೇಳಿ ನಾವು ಅದಕ್ಕೆ ತಲೆ ಕೊಡಲಿಲ್ಲ.
ಕುಂದಾವರಿ ಯಾರು ಸಮಾವೇಶದ ಮೂಲಕ ನೀವು ಆ, ನಿಮ್ಮ ಒಂದು ಮನೆ ಸಂತ್ರಸ್ತರಾಗಿ ನೀವು ಮನೆಯಲ್ಲಿ ಒಂದು ನಿಮ್ಮ ಒಂದು ಆ, ಏನು ದನಿ ಎತ್ತೀರಿ ಅಂತ?
ಹೌದು. ಹ್ಞೂ. ಧನ್ಯವಾದ ಅಂದರೆ ಎಲ್ರಿಗೂ ಸಹ, ನಮಗಂತೇಳಿ ಅಲ್ಲ, ಟೋಟಲ್ ಈಗ ಸಾಧಾರಣ ಒಂದು ನನ್ನ ಲೆಕ್ಕದಲ್ಲಿ ಸಾಧಾರಣ ಎಪ್ಪತ್ತು ವರ್ಷದಿಂದ ಎಷ್ಟೋ ಜನಗಳು ಇಲ್ಲಿ ಹತ್ಯೆಯಾಗಿ ಹೋಗಿದ್ದಾರೆ, ಮತ್ತು ಏನು ಕೊಲೆಯಾಗಿ ಹೋಗಿದ್ದಾರೆ, ಅತ್ಯಾಚಾರ ಆಗಿ ಅತ್ಯಾಚಾರ ಆಗಿದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ತೊಂದರೆ ಪಟ್ಟು ಸತ್ತಿದ್ದಾರೆ, ತೊಂದರೆ ಪಡಿ ಪಡ್ತಾ ಇದ್ದಾರೆ, ಪಡ್ತಿದ್ದಾರೆ. ಜಾಗಕ್ಕಿರಲಿ, ಯಾವುದೇ ವ್ಯವಸ್ಥೆಗೆ, ಉದ್ಯೋಗಕ್ಕಿರಲಿ, ಅದು ಹಣದ ರೀತಿಯಲ್ಲಿರಲಿ, ಯಾವುದೇ ರೀತಿಯಲ್ಲಿ ತೊಂದರೆ ಪಟ್ಟವರಿಗೆ ನ್ಯಾಯ ಸಿಗಬೇಕು ಆದಷ್ಟು ಬೇಗ. ಇಲ್ಲಿ ಸಂವಿಧಾನ ಉಂಟು, ಇಲ್ಲಿ ನ್ಯಾಯ ಉಂಟು, ಒಳ್ಳೆ ರೀತಿಯಲ್ಲಿ ಭಾರತದಲ್ಲಿ ಜೀವನ ತೆಗಿಬೋದು ಅಂತೇಳಿ ಮಾತು ಉಳಿಬೇಕಾದರೆ ಇಲ್ಲಿ ನ್ಯಾಯ ಸಿಕ್ಕಿದರೆ ಖಂಡಿತ ಇದು ವ್ಯವಸ್ಥೆಗೊಂದು ಬಲ ಬರ್ತದೆ, ಎಲ್ರಿಗೊಂದು ಧೈರ್ಯ ಬರ್ತದೆ, ಎಲ್ಲ ಇಲಾಖೆಯ ಮೇಲೆ ಗೌರವ ಬರ್ತದೆ, ಅಲ್ಲಿ ದುಡಿಯೋವರಿಗೆ ಸಹ ಗೌರವ ಬರ್ತದೆ, ಉದ್ಯೋಗ ಮಾಡುವವರಿಗೆ ಸಹ ಗೌರವ ಬರ್ತದೆ. ಈಗ ಉದ್ಯೋಗ ಕೇಳ್ತಾರೆ, ನಾವು ಇಲ್ಲಿ ಯಾವ ಇಲಾಖೆಯಲ್ಲಿ ಕೆಲಸ ಉಂಟು ಅಂತೇಳಿ ಅರ್ಜಿ ಹಾಕೋದಿಲ್ವ? ಅವರಿಗೆ ಅರ್ಜಿ ಹಾಕುವವರಿಗೆ ಸಹ ಧೈರ್ಯ ಬರ್ತದೆ, ಇದಕ್ಕೆ ಸೇರ್ಬೋದು, ಇದಕ್ಕೆ ಸೇರಿದರೆ ನಮಗೆ ತೊಂದರೆ ಇಲ್ಲ, ನಮಗೆ ಅಪಶ ಪ್ರಚಾರ ಬರುವುದಿಲ್ಲ, ನಮ್ಮ ಪೀಳಿಗೆ ಸಹ ಒಳ್ಳೆಯದಾಗ್ಬೋದು ಅಂತೇಳಿ ಭಾವನೆ ಬರ್ಬೋದು. ಅದಕ್ಕಾಗಿ ನಾನು ಹೇಳ್ತಾ ಇದ್ದೇನೆ, ಈ ಒಂದು ಕೊಂದವರು ಯಾರು ಈ ಸಮಾವೇಶದಲ್ಲಿ ಎಲ್ರಿಗೂ ಒಳ್ಳೆ ರೀತಿಯಲ್ಲಿ ನ್ಯಾಯ ಸಿಗಬೇಕು. ಮತ್ತು ಇಂಥ ಹೋರಾಟ ಇನ್ನೂ ಮಾಡುವ ಸ್ಥಿತಿಯಲ್ಲಿ ಬರಬಾರ್ದು, ಅಲ್ಲಿ ಯಾವುದೇ ಒಳ್ಳೆ ಯಾವುದೇ ಕೆಟ್ಟ ಕೆಲಸಗಳು ನಡಿಬಾರ್ದು ಅಂತ ಹೇಳಿರ್ತೇನೆ.
ನಿಮ್ಮ ಹೆಸರು?
ನಂದು ಗಣೇಶ್ ಅಂತೇಳಿ,
ನಿಮ್ಮ ಯಾ- ಯಾ-
ನಂದು ಇಲ್ಲಿ ಬೆಳ್ತಂಗಡಿ.
ಅಲ್ಲ, ಗೊತ್ತಾಯ್ತು.
ಅಲ್ಲ ಅಲ್ಲ ಗೊತ್ತಾಯ್ತು.
ಹಾಂ,
ಸಂತ್ರಸ್ತರು ಯಾರು ಅಂತ ಹೇಳಿ.
ಅದನ್ನ
ಸಂತ್ರಸ್ತರು ಈಗ ಆನೆ ಮಾವುತ ನಾರಾಯಣ
ಹಾಂ,
ಅವರ ಮಗ.
ಅವರ ಮಗ.
ಆನೆ ಮಾವುತ ನಾರಾಯಣ ಅವ್ರ ಮಗ ನೀವು.
ಹಾಂ, ಹೌದು ಹೌದು ಹೌದು, ಅದೇ ಅಲ್ಲಿ ಧರ್ಮಸ್ಥಳದಲ್ಲಿ ಆನೆ ಮಾವುತರಾಗಿ ಸಾಧಾರಣ ನಲವತ್ತು ವರ್ಷ ಕೆಲಸ ಮಾಡಿದವರು ಅವರು.
ನಿಮ್ಮ ಹೆಸರು? ನಿಮ್ಮ ಹೆಸರು?
ನಂದು ಗಣೇಶ್.
ಓಕೆ.